ಸರ್ ಈಗ ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನೋದನ್ನ ಈಗ ಕೇಂದ್ರ ಸರ್ಕಾರ ವಿಚಾರ ವಿಚಾರಲ್ಲ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ರು ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಬರ ಕರ್ನಾಟಕದಲ್ಲಿ ನಾವು ಬರ ತನಕ ಆಗಲ್ಲ ಅಂತ ಹೇಳಿ ಕನ್ನಡದಲ್ಲಿ ಯಾವಾಗ ಬರೋದಿಲ್ವ ಬೇಡುವ ಮೇಕೆದಾಟು ಬೇಡುವ ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿಗೆ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗಲೇನೆ ಐವತ್ತೊಂಬತ್ತು ಸೀಟು ಐ ಎಷ್ಟು ತಕೊಂಡಿದ್ದು ಎರಡ್ ಸಾವಿರದ ನಾಲ್ಕು ಅದ್ ಬಿಟ್ಟ ಅವರು ಶಕ್ತಿ ಡಿಕ್ಲೇರ್ ಆಗಿದೆ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ಈಗ ಎಷ್ಟಿದ್ದಾರೆ ನಾನು ಇದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಿದ್ದಾರೆ ಮತ್ತೆ ಅವರು ಹಗಲ್ಗನ್ಸಲ್ವಾ ಸರ್ ಈಗ ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವ್ರು ಹೇಳಿದಾರೆ ನಾವು ಬಂದ್ರೆ ಮಾತ್ರ ಆಗತ್ತೆ ಅನ್ನೋದನ್ನ ಈಗ ಕೇಂದ್ರ ಸರ್ಕಾರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ರು ಈಗ ಹಿಂಗ್ ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಬರ ಕರ್ನಾಟಕದಲ್ಲಿ ನಾವ್ ಆಗಲ್ಲ ಅಂತ ಆಗ ಕನ್ನಡದಲ್ಲಿ ಯಾವಾಗ ಬರೋದಿಲ್ವ ಬೇಡುವ ಮೇಕೆದಾಟು ಬೇಡುವ ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿಗೆ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗಲೇನೆ ಐವತ್ತೊಂಬತ್ತು ಸೀಟು ಐ ಎಷ್ಟು ತಕೊಂಡಿದ್ದರು ಎರಡ್ ಸಾವಿರದ ನಾಲ್ಕು ಅದ್ ಬಿಟ್ಟ ಅವರು ಶಕ್ತಿ ಡಿಕ್ಲೇರ್ ಆಗಿದೆ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ಈಗ ಎಷ್ಟಿದ್ದಾರೆ ಅವರು ನಾನು ಇದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಾಗಿದ್ದಾರೆ ಮತ್ತೆ ಅವರು ಹಗಲ್ಗನ್ ಅದು